ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಚನ್ನಗಿರಿ ತಾಲೂಕು ಹೊದಿಗೆರೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಒಬ್ಬ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪ್ರಗತಿಪರ ಕೃಷಿಕರು, ಯುವ ಮುಂದಾಳು. ನಮಸ್ಕಾರ ಉಮಾ ಮಹೇಶ್.
ನಮಸ್ಕಾರ ಸರ್.
ಸರ್, ತಮ್ಮದು ಎಜುಕೇಷನ್ನು?
BSc.
BSc ಓದಿರಲ್ಲ?
ಹಾಂ.
ಒಟ್ಟಾರೆ ಅಡಿಕೆ ತೋಟ ಎಷ್ಟೈತಿ ನಿಮ್ಮ ಕುಟುಂಬದ್ದು?
ಕುಟುಂಬದ್ದು ಟೋಟಲ್ ಒಂದು 5.5-6 ಎಕರೆ ಬರುತ್ತೆ ಸರ್.
6 ಎಕರೆ ಬರುತ್ತಲ್ಲ ಸರ್. ತಮ್ಮ ಹೆಸರು?
ಸಂದೀಪ್ ಕುಮಾರ್ ಅಂತ.
ನಿಮ್ದು ಎಲ್ಲ ಸರ್ ತೋಟ?
ಹೌದು, ಇದು ನಮ್ಮದೇ ತೋಟ ಇದು.
ಸುಮಾರು ನಿಮ್ಮ ಊರಿಗೆ ಬಂದು ಒಂದು ಮುಕ್ಕಾಲು ಗಂಟೆ ಚರ್ಚೆ ಮಾಡ್ತಿದ್ದಲ್ಲ ಸರ್.
ಹೌದು.
ನಿಮ್ಮ ಹೆಸರು?
ನಿತಿನ್ ಪಟೇಲ್ ಅಂತ.
ನಿಮ್ದು ಎಷ್ಟು ಎಕರೆ ಬರುತ್ತೆ ಸರ್?
4 ಎಕರೆ.
4 ಎಕರೆ. ಸರ್, ತಮ್ಮ ಹೆಸರು?
ವಿಕಾಸ್.
ವಿಕಾಸ್ ಅಂತ. ತಮ್ಮದು education sir?
BBA company.
BB ಅಲ್ಲ, ಅಪ್ಪಾಜಿಯವರು ತುಮಕೂರು ಡೈರೆಕ್ಟರ್ ಅಲ್ಲ ಸರ್?
ಡೈರೆಕ್ಟರ್, ಹೌದು.
ಟೋಟಲ್ ಎಷ್ಟು ಎಕರೆ ಅಡಿಕೆ ತೋಟ ಸರ್?
18 ಎಕರೆ.
18 ಎಕರೆ ಅಲ್ಲ ಸರ್? ಈ ವರ್ಷ ಇಳುವರಿ 18 ಎಕರೆನಲ್ಲಿ ಒಂದು 110 ಕ್ವಿಂಟಲ್ ಅವರೇಜ್.
ಹಾಂ, 110.
ಅಷ್ಟಲ್ಲ?
ಹಾಂ.
ಎಕರೆಗೆ ಅಂದಾಜು ಖರ್ಚು ಎಷ್ಟು ಮಾಡ್ತೀರಿ ಸರ್? ಒಂದೊಂದು ಎಕರೆಗೆ ಅಂದಾಜು?
ಎಕರೆಗೆ ಒಂದು 20-30 ಸಾವಿರ.
20ರಿಂದ 30 ಸಾವಿರ.
ಹ್ಞೂ.
ರಸಗೊಬ್ಬರ ಕೊಡ್ತೀರಿ, ಮತ್ತೆ ಬೇರೆ ಏನು ಮಾಡ್ತೀರಿ ಸರ್?
ಸೀಮೆ ಗೊಬ್ಬರ.
ಸೀಮೆ ಗೊಬ್ಬರ ಬಿಟ್ಟರೆ ಮತ್ತೆ?
ಅಷ್ಟೇ, ಬಿಟ್ಟರೆ ಏನೂ ಇಲ್ಲ.
ಈ ಸಗಣಿ ಗೊಬ್ಬರ, ಕುರಿ ಗೊಬ್ಬರ, ಹಸರ್ಲೆ ಗೊಬ್ಬರ ಏನು ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ, ಅದೇನು ಕೊಡಲ್ಲ, ಏನು ಕೊಡಲ್ಲ. ಇಲ್ಲ ಇಲ್ಲ ಇಲ್ಲ.
ಮಿನಿಮಮ್ 110 ಕ್ವಿಂಟಲ್ ಅಂದ್ರೆ ಆವ್ರೇಜ್ ಒಂದು 6ರಿಂದ 7, 6ರಿಂದ 7 ಕ್ವಿಂಟಲ್ ಒಂದು ಎಕರೆಗೆ ಇಳುವರಿ ಅಲ್ಲ ಸರ್?
7 ಕ್ವಿಂಟಲ್. ಒಂದು ಹಾಂ.
ಈಗ ಸರ್, ತಮ್ಮದು ಎಜುಕೇಷನ್?
ಡಿಪ್ಲೊಮೊ.
ಸರ್, ಈಗ ತಾವು BSc graduate ಅಲ್ಲ ಸರ್? ಕೃಷಿ ಬಗ್ಗೆ ಈಗ ಒಂದು ಸ್ವಲ್ಪ ಆಸಕ್ತಿ ಜಾಸ್ತಿ ಆಗ್ಬಿಡತ್ತೆ ನಮಗೆ, ಜಾಸ್ತಿ ಆಗೈತಲ್ಲ.
ಜಾಸ್ತಿ ಐತಿ.
ರಾಜಕಾರಣ ಸ್ವಲ್ಪ ಬೂಲ್ಗಿಡನ, ಇದರಲ್ಲಿ ಒಂದು ಸ್ವಲ್ಪ ಮುಂದುವರಿಯ ನೋಡೋಣ, ಇಲ್ಲಿ ಏನಾದರೂ ಒಂದು ಬದಲಾವಣೆ ತರೋಣ ಅಂತ.
ಹ್ಞೂ, ಆಯ್ತು. ಹಾಂ
ಈಗ ನಿಮ್ಮ ತೋಟದಾಗ ಗಿಡಕ್ಕೆ 1 kg ಅಡಿಕೆ ಬರ್ತೈತಲ್ಲ, ಒಣ ಅಡಿಕೆ ಅಷ್ಟೇ.
ಹಾಂ, ಬರ್ತೈತಿ. 100.
ಚರ್ಚೆ ಮಾಡಿವಿ, ನೋಡಿದ್ವಿ, ನಿಮ್ಮ ತೋಟದಲ್ಲಿ pH neutral ಆಗಲೇಬೇಕು, ಹೌದಾ?
ಮಾಡಿ ಮಾಡಿ ಆಗಬೇಕು. ಹ್ಞೂ, ಹರಡೈತಿ.
ಮಣ್ಣಂತೂ ತುಂಬ ಹಾರ್ಡೈತಿ. ಸುಮಾರು ಆ ತೋಟದಲ್ಲಿ ಗಿಡಗಳು ತುಂಬ ಗಿಡಗಳು ಇಡಮುಂಡಿಗೆ ರೋಗ ಹೋಗಿದೆ, ಹೌದಾ?
ಇಡಿಮುಡಿ ರೋಗ ಬಿದ್ದ.
ಹಾಳಾಗಿದ್ದಾವೆ. ಒಳದಾಯ ಕಟ್ಟಿದ್ದೀರಿ.
ಹ್ಞೂ,
ಈ ಹಾರೆ ಹಾಕಿದ್ರು ಕೂಡ ಮಣ್ಣು ಇದು ಬರ್ತಾ ಇಲ್ಲಲ್ಲ, ಅಷ್ಟು ಗಟ್ಟಿ ಐತಲ್ಲ ಸರ್.
ಬರ್ತಿಲ್ಲ. ಗಟ್ಟಿ ಇದೆ, ಗಟ್ಟಿ ಇದೆ.
ಹಂಗಿದ್ದ ಕಡೆಗೆ ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಆಗುತ್ತಾ?
ಹ್ಞೂ, ಆಗಲ್ಲ.
ಆಗಲ್ಲಲ್ಲ. ಹಂಗಿದ್ದಾಗ ಬೇರುಗಳಿಗೆ ಆಕ್ಸಿಜನ್ ಸಿಗುತ್ತಾ?
ಇಲ್ಲ ಇಲ್ಲ, ಸಿಗಲ್ಲ.
ಆ್ಯಸ್ ಎ ಸೈನ್ಸ್ ಸ್ಟೂಡೆಂಟ್ ತಾವು, ಆಕ್ಸಿಜನ್ ಸಿಗಲ್ಲ ಅಂತಂದರೆ ಸಮಗ್ರ ಪೋಷಕಾಂಶ ಗಿಡಕ್ಕೆ ಒದಗುತ್ತಾ?
ಹ್ಞೂ, ಹೋಗಲ್ಲ.
ಒದಗಲ್ಲ. ನೀರು ಭೂಮಿಗೆ ಇಂಗ್ತಾ ಇಲ್ಲ ಅಲ್ಲಿ, ಹೌದಾ?
ಇಂಗ್ತಾ ಇಲ್ಲ.
ನಾನು ನೋಡ್ದಂಗೆ ಈ ಸುಮಾರು ನಾವು 3 ಇಂಚ್ ಕೆಳ ನೋಡ್ತಾ ಇದ್ದರೆ, 3 ಇಂಚ್ ಕೆಳಗೆ ಇದನ್ನ ಯಾವುದು ನಮ್ಮ ಇದು pH meter ನೋಡ್ತಾ ಇದ್ದರೆ ಅಲ್ಲಿ 8, 9, 18, 24 ಈ ಥರ ಇದೆ.
ಹ್ಞೂ ಹ್ಞೂ, speech ನೋಡಿ ನೋಡ್ತೀವಿ. ಹ್ಞೂ
ಆ ಮಣ್ಣಲ್ಲಿ ಮಾಯಿಶ್ಚರ್ ಕನಿಷ್ಠ ಅಂದರು ಒಂದು 45, 50, 60 ತನಕ ಹೋಗ್ಬೇಕು, ಸರಿನಾ?
ಹ್ಞೂ,
ಆ ಥರ ಇದ್ದರೆ ಏನಾಗುತ್ತೆ ಅಂತ ಮಾಯಿಶ್ಚರ್ ಮಣ್ಣಲ್ಲಿ ನೀರನ್ನು ಹಿಡಿದಿಟ್ಕೊಂತಕ್ಕಂಥ ಶಕ್ತಿ ಚೆನ್ನಾಗಿರ್ಬೇಕು ಅನ್ನೋದು.
ಸರಿ. ಹ್ಞೂ
ಹಂಗಿದ್ದಾಗ ಮೈಕ್ರೋಬಿಯಲ್ ಆ್ಯಕ್ಟಿವಿಟೀಸ್ ಆಗುತ್ತೆ, ರೂಟ್ ಬಯೋಮಾಸ್ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಈ ಕೊಟ್ಟಿರ್ತಕ್ಕಂಥ ಎಲ್ಲ ಪೋಷಕಾಂಶನೂ ಕೂಡ, ರಸಗೊಬ್ಬರ ಇರ್ಬೋದು, ಮೈಕ್ರೋನ್ಯೂಟ್ರೆಂಟ್ ಇರ್ಬೋದು, ಕನಿಷ್ಠ ನಿಮ್ಮ ತೋಟಕ್ಕೆ ಲೆಕ್ಕ ಮಾಡಿದ್ವಿ 1 kg 80 ಎಷ್ಟು 870 ಗ್ರಾಮ್ ಒಂದು ಗಿಡಕ್ಕೆ ಕೊಡ್ತಾಯಿದ್ದೀರಿ.
ಹ್ಞೂ.
ಅಷ್ಟೆಲ್ಲ ಕೊಟ್ಟ ಮೇಲೂ ಕೂಡ ದೊಡ್ಡ ಇಳುವರಿ ಯಾಕೆ ಬರಲಿಲ್ಲ?
ಅದೇ ಮಣ್ಣಿನ ಪೋಷಕಾಂಶಗಳ ಭೂಮಿ ಭಾಳ ಹಾರ್ಡೈತೆ.
ಹಾಂ,
ಆಮೇಲೆ ಇದು ನೀರು ಇಂಗ್ತಾ ಇಲ್ಲ.
ನೀರು ಇಂಪ ಇಲ್ಲ,
ಆಮೇಲೆ ಸರಿಯಾಗಿ ನಮಗೆ ಗೈಡ್ಲೈನ್ಸ್ ಇರಲಿಲ್ಲ.
ಗೈಡ್ಲೈನ್ಸ್ ಇಲ್ಲ.
ಯಾವ್ದು ಕೊಡಬೇಕು ಯಾವ್ದು ಬಿಡಬೇಕು ಅಂತ ಗೈಡ್ಲೈನ್ಸ್ ಇಲ್ಲ.
ಅಲ್ಲ, ಯಾಕಂದರೆ ನೀವು ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರ್ತಕ್ಕಂಥವ್ರು, ಸಮಾಜ ಸಂಪರ್ಕ ಇರ್ತಕ್ಕಂಥವ್ರು, ನೀವು ಸುಮಾರು ಜನ ವಿಜ್ಞಾನಿಗಳನ್ನ ಭೇಟಿ ಮಾಡಿದ್ದೀರಲ್ಲ.
ಹ್ಞೂ. ಅಭಿ ಮಾಡಿದ್ದೀವಿ, ಬಟ್ ನಮಗೆ ಅದು ಯಾಕೆ ಸ್ಯಾಟಿಸ್ಫಿಕೇಷನ್ ಆಗಲಿಲ್ಲ.
ಹಾಂ ಹಾಂ
ನೋಡಿದ್ವಿ ನಾವು ಒಂದೆರಡು ಕಡೆ ಎಲ್ಲ ನೋಡಿದ್ವಿ.
ಹ್ಞೂ
ಅದಕ್ಕೆ ನಾವು ನಿಮ್ಮನ್ನು ಡಾಕ್ಟರ್ ಸಾಯಿಲ್ಲನ ಇದು ಮಾಡೋಣ ಅಂತ ಹೇಳಿ ಮಾಡ್ಕೊಂಡು.
ಸರ್, ಡಾಕ್ಟರ್ ಸಹ ಇಲ್ಲ ಒಂದು ಮೀಡಿಯಾ ಅದನ್ನ ಬಿಡ್ರಿ ಹೇಳ್ತಾನೆ ಅದು, ಅದರಿಂದ ಮಾಡೋ ಕೆಲಸಗಳು ಹೇಳ್ತಿರೋದು.
ಹ್ಞೂ. ಕೆಲಸಗಳು.
ಇವತ್ತಿನ ವಿಜ್ಞಾನ ರೈತನನ್ನು ಬೀದಿ ನಿಲ್ಲಿಸ್ತೈತೆ ಇಲ್ವೋ?
ನಿಲ್ಲಿಸ್ತೈತೆ.
ಯಾಕೆ ಅಂದರೆ 1 kg 870 gram ಒಂದು ಗಿಡಕ್ಕೆ ಕೊಟ್ಟರು ಕೂಡ 1 kg ಅಡಿಕೆ ಬರ್ತೈತಿ ಅಂತಂದರೆ ಇದಕ್ಕೆ ಹೊಣೆಗಾರರು ನೀವಲ್ಲ, ಇಂದಿನ ವಿಜ್ಞಾನ ಅಷ್ಟೇ.
ಹ್ಞೂ ಹ್ಞೂ
ಹೌದಾ? ತಪ್ಪು ರೈತಂದಲ್ಲ, ವಿಜ್ಞಾನ.
ಹ್ಞೂ
ಇದನ್ನು ಅರ್ಥ ಮಾಡ್ಕೊಂಡು ಕೆಲವು ರೈತರೇ ವಿಜ್ಞಾನಿಗಳಾಗಿ ಕೆಲಸ ಮಾಡ್ತಿದಾರಲ್ಲ, ಸರಿ ಏನು ಸರ್?
ಹ್ಞೂ. ಅದೇ.
ಸರ್, ಈಗ ನಿಮ್ಮದು ಎಷ್ಟು ಎಕರೆ ಸರ್ ಇಲ್ಲಿರೋದು?
2.5 ಎಕರೆ.
2.5 ಎಕರೆ ಅಡಿಕೆ. ಟೋಟಲ್ ಗಿಡ ಎಷ್ಟು ಬರ್ತದೆ ಸರ್?
1350.
1350 ಗಿಡದಲ್ಲಿ ಕಾಳುಮೆಣಸು ಎಷ್ಟೈತೆ ಸರ್ ಇಲ್ಲಿ?
ಕಾಳ್ಮೆಂಟು ಒಂದು 150 ಗಿಡ.
ಸರ್, ಒಂದು 3-4 ಕಡೆ ನಾನು ಮಣ್ಣು ತೆಗ್ಸಿದ್ನಲ್ಲ, ನಿಮ್ಮ ತೋಟದಾಗ ಎರೆಹುಳ ಐತಾ?
ಹ್ಞೂ. ಇಲ್ಲ ಇಲ್ಲ ಇಲ್ಲ.
ಎರೆಹುಳ ಇಲ್ಲ ಸರ್. ಇದು ಕೂಡ ಪಾಲಿನೇಷನ್ ಸರಿ ಆಗ್ತಿಲ್ಲ ಇದು
ಇಲ್ಲ, ಮೆಣಸಿಂದ ಆಗಿಲ್ಲ.
ಮೆಣಸಿನ.
ಮೆಣಸಿಂದು. ಸುಮಾರು ಕಳ್ನಾಶಕ ಹೊಡಿತಿದ್ದೀರಿ, ಹೌದಲ್ಲ ಸರ್?
ಹ್ಞೂ. ಹೌದೌದು,
ಕಳ್ನಾಶಕ ಹೊಡಿತಿದ್ದೀರಿ.
ಹೊಡಿತಾ ಇದೀವಿ, ಹೊಡಿತಾ ಇದೀವಿ, ಅದ್ರಾಗೇನು ಡೌಟೇ ಇಲ್ಲ.
ಇದಕ್ಕೆ ಎಷ್ಟು ಸಲ ಸ್ಪ್ರೇ ಮಾಡ್ತೀರಿ ಸರ್?
ಇದಕ್ಕೆ ಭಾಳ ಸ್ಪ್ರೇ ಮಾಡಿದೆ ಬಿಡಿ ಸರ್, ಲೆಕ್ಕ ಕೌಂಟ್ ಇಲ್ಲ.
ಸರ್ ಅನ್ನೆಸರಿ ಹೇಳಿ ಸರ್, ಯಾವುದೇ ಒಂದು ಗಿಡಕ್ಕೆ ಯಾವುದೇ ಒಂದು ಮರಕ್ಕೆ ಅದು ಬೇಕು ಅಂದಾಗ ಮಾತ್ರ ಸ್ಪ್ರೇ ಮಾಡಬೇಕು ಸರ್.
ಹ್ಞೂ
ನೈಸರ್ಗಿಕವಾಗಿ ಪೋಷಕಾಂಶ ಒದಗಿದರೆ ಅದೊಂದು ಪಾಲಿನೇಷನ್ ಕೇಳ್ತತಿ.
ಹ್ಞೂ
ಅವಶ್ಯಕತೆ ಇದ್ದ ಕಡೆಗೆ ಒಂದಿಷ್ಟು ಕೊಳೆ ರೋಗ ಕಂಟ್ರೋಲ್ ಆಗೋಕ್ಕೆ ಅಥವಾ ಈ ಅಂಗಮಾರಿ ರೋಗ ಬಂದಕ್ಕೆ ಒಂದು ಸ್ಪ್ರೇ ಕೇಳ್ತಾ ಬಿಟ್ಟರೆ ಅತಿಯಾಗಿ ಸ್ಪ್ರೇ ಮಾಡೋ ಅವಶ್ಯಕತೆ ಇಲ್ಲ ಕಾಳುಮೆಣಸಿಗೆ, ಸರಿನಾ ಸರ್?
ಹ್ಞೂ ಹ್ಞೂ
ಜೊತೆಗೆ ನಿಮ್ಮ ತೋಟದಾಗೆ ಬಯೋಕೆಮಿಕಲ್ ಅಂತೂ ಚೆನ್ನಾಗಿ ಬಳಸಿದ್ದೀರಿ
ಹ್ಞೂ ಬಳಸಿದ್ವಿ.
ಸರ್. ಸುಮಾರು ಗಿಡ ನನಗೆ ಗರಿ ಉದ್ದ ಬರ್ತಾ ಇಲ್ಲ, ಗರಿ ಉದ್ದ ಬರ್ತಾ ಇಲ್ಲ.
ಹ್ಞೂ ಹ್ಞೂ.
ನೀವು ಅಷ್ಟೆಲ್ಲ ಖರ್ಚು ಮಾಡಿ ಮಾಡ್ತಾಯಿದ್ದೀರಿ ಅಲ್ಲ ಸರ್? ತುಂಬ ಖರ್ಚು ಮಾಡಿ ಮಾಡ್ತಾಯಿದ್ದೀರಿ.
ಹೌದೌದು. ಹ್ಞೂ.
ತುಂಬ ಖರ್ಚು ಮಾಡಿ ಮಾಡ್ತಾ ಇದ್ದರೂ ಕೂಡ ನಿಮ್ಮ ತೋಟದಾಗೂ ಕೂಡ ಬರ್ತಾ ಇರೋದು ಸುಮಾರು 1000 ಗಿಡ ಫಸಲು ಐತಲ್ಲ ಅನ್ಸಲ್ಲಿ, ಒಂದು 14-15 ಕ್ವಿಂಟಲ್ ಅಷ್ಟೇ ತೆಗಿತಿದ್ದೀರಿ.
ಹ್ಞೂ, ಒಂದು ಸಲ. ಹ್ಞೂ.
ಈಗ 60-65% ಕಟಿಂಗ್ ಹೋಯ್ತಲ್ಲ ಸರ್, 9 ಕ್ವಿಂಟಲ್ ಒಣ ಅಡಿಕೆ ಸಿಕ್ಕತ್ತಲ್ಲ ಸರ್.
ಹೋಗಿದೆ ಹೋಗಿದೆ. ಹ್ಞೂ.
ಅದಕ್ಕೆ ಇದನ್ನು ಕೊಡಿ ಸರ್.
ಸರ್, 9 ಕ್ವಿಂಟಲ್ ಒಣ ಅಡಿಕೆ ಹೋಗೈತಿ ಈಗ. ಇನ್ನು ಭಾಳ ಅಂದ್ರೆ ಒಂದು 7-8 ಕ್ವಿಂಟಲ್ ಆಗ್ಬೋದು.
ಹ್ಞೂ.
ಸರ್, ಇಲ್ಲೊಂದು ಕಾಯಿ ನೋಡಿದ್ವಿ ಇಲ್ಲ, ಹೌದಾ ಸರ್?
ಹ್ಞೂ.
ಇದು ಈ ನಟ್ ಇದೆಯಲ್ಲ ಸರ್, ಇದು ಕ್ವಾಲಿಟಿ ನಟ್ ಅನ್ಸುತ್ತಾ?
ಹ್ಞೂ.
ಅತಿಯಾಗಿ ಬಯೋಕೆಮಿಕಲ್ ಬಳಸಿದ್ದೀರಿ, ಗೊತ್ತಾತಾ?
ಹ್ಞೂ.
ಇದು ಕ್ವಾಲಿಟಿ ನಟ್ ಅನಿಸುತ್ತಾ ಇದು ಸರಿ?
ಇಲ್ಲ ಇಲ್ಲ, ಆಡಿಲ್ಲ ಅದು.
ಇದು ಗೊರವಲಿಗೆ ಹೋಗತ್ತಲ್ಲ ಸರ್, ಇದು ಗೊರವಲಿಗೆ ಹೋಗತ್ತಲ್ಲ ಸರ್.
ಬರೋಲ್ಲ, ಅದು ಬರೋಲ್ಲ ಅದು. ಹ್ಞೂ.
ಈ ನಟ್ ಇದೆಯಲ್ಲ ಸರ್, ನೈಸ್ ಬರ್ಬೇಕು ಇದು.
ಹ್ಞೂ.
ನೈಸ್ ಬರ್ಬೇಕು. ಸಿಪ್ಪೆ ತೆಳ್ಳ ಓಕೆ, ಪ್ರಾಬ್ಲಮ್ ಇಲ್ಲ, ಗೊತ್ತಾಯ್ತಾನ ಸರ್?
ಹ್ಞೂ. ಹ್ಞೂ.
ಈಗ ಏಜ್ ಜಾಸ್ತಿ ಆದಂಗೆ ನೀವು ಕರೆಕ್ಟ್ ಟೈಮ್ಗೆ ಕಡಿತದಿರಲ್ಲ ಕಾಯಿನ, ಹೌದಾ?
ಹ್ಞೂ, ಒಂದು 50 ದಿವಸ.
45ರಿಂದ 50 ದಿವಸ ಇನ್ಬಿಟ್ಟು ಏನು ಕಡಿತದಿಲ್ಲ ಸರ್.
ಹ್ಞೂ. ಹ್ಞೂ.
ಟೈಮ್ ಬಿಟ್ಟೆ ಅಂತ ಕೆಡುತ್ತಿಲ್ಲಲ್ಲ, ಹೌದಾ?
ಇಲ್ಲ ಇಲ್ಲ ಇಲ್ಲ.
ಇಳುವರಿ ಅಂತೂ ಫೇಲ್ ಆಗೈತಲ್ಲ ಸರ್.
ಹ್ಞೂ.
ಕಳೆನಾಶಕ ನಿಲ್ಸೋದಿರ್ಬೋದು ಸರ್. ಇದನ್ನು 2 ಎಕರೆ ಮೇಂಟೈನ್ ಮಾಡೋದು ದೊಡ್ಡ ವಿಚಾರನೇ ಅಲ್ಲ. ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡೋ ಕೆಲಸ ಮಾಡಿಬಿಟ್ರೆ ಕಾಳು ಮೆಣಸು ಪಸಂದ ಬರ್ತೈತಿ.
ಹ್ಞೂ. ಹ್ಞೂ.
ಗಿಡಕ್ಕೆ ಕನಿಷ್ಠ ಮಿನಿಮಮ್ 2 kg 80% ಬಂದೇ ಬರ್ತದೆ ಸರ್.
ಹ್ಞೂ.
2 kg minimum ಬರ್ತದೆ ಸರ್. ಒಂದು ಸ್ವಲ್ಪ ನೀವು ಎಕ್ಸ್ಟ್ರಾ ಎಫರ್ಟ್ ಹಾಕಿದರೆ ಇನ್ನೂ ಜಾಸ್ತಿ ಬರ್ತದೆ. ಈ ತೋಟದಾಗ 2.5-3 kg ತೆಗಿಬೋದು.
ಹ್ಞೂ.
80% ಹೇಳೋದು ಸಾಧ್ಯತೆ ಐತಿ ಇಲ್ಲ?
ಇದೆ ಇದೆ ಇದೆ.
ಹೌದನ್ ಸರ್?
ಹ್ಞೂ.
ನಾನು ಹೇಳ್ತಿರೋದು 80%. 1000 ಗಿಡ ಇಲ್ಲಿ ಫಸಲಿಗೆ ಐತಿ ಅಂದರೆ ಒಟ್ಟಾರೆ ಗಿಡ ಎಷ್ಟೈತಿ ಹೇಳ್ರಿ?
1350.
1350, 1000 ಗಿಡ ಫಸಲು ಐತಿ ಅಂದಿರಲ್ಲ ಸರ್.
ಹ್ಞೂ.
1000 ಗಿಡ ಫಸಲಿರೋ ಕಡೆ ಎಲ್ಲವೂ ಫಸಲದಾವಲ್ಲ ಸರ್.
ಹ್ಞೂ.
ಹ್ಞೂ, ಇದೆ ಇದೆ ಇದೆ.
ಎಲ್ಲವೂ ಫಸಲಿದ್ದರೆ 3 kg ಕಟ್ಟಿದ್ರು ಕೂಡ 80%, 8 3 24 ಸಾಧ್ಯತೆ ಐತಿ ಇಲ್ಲ?
24, ಹೌದು ಹೌದು. ಇದೆ ಇದೆ ಇದೆ.
ಇನ್ನು 200 ಬೋನಸ್ ಅಂತ ತಿಳ್ಕೊಳ್ಳಿ ಸರ್, ಸಾಧ್ಯತೆ ಐತಿಲ್ಲ?
ಹ್ಞೂ.
ಹ್ಞೂ.
ಇದೆ ಇದೆ.
ನಿಮ್ಮ ತೋಟದಾಗೂ ಕೂಡ 2 kg ಬರೋಕ್ಕೆ ಅವಕಾಶ ಐತಿ. ಯಾಕಂದ್ರೆ ಎಲ್ಲ ಏಜ್ ಆಗೈತೆ ಗಿಡ.
ಹ್ಞೂ.
1 kg ತೆಗಿತೀರಿ, 2 kg ಬರಲೇಬೇಕು, ಬರ್ತೈತಿ. ಸಮಗ್ರ ನಿರ್ವಹಣೆ ಪದ್ಧತಿ ಅನುಸರಿಸ್ತಕ್ಕಂಥದ್ದು. ನಿಮ್ಮ ತೋಟದಲ್ಲಿ ರೋಗ ಬಾಧೆ, ಕೀಟ ಬಾಧೆ ನಿಮ್ಮಲ್ಲೂ ಐತಿ, ನಿಮ್ಮಲ್ಲೂ ಐತಿ.
ಹ್ಞೂ.
ಸರಿನಾ ಸರ್?
ಹ್ಞೂ.
ಸರಿ ಸರಿ.
ಮೇಂಟೈನ್ ಮಾಡೋದು ಭಾಳ ಒಳ್ಳೆಯದು.
ಓಕೆ.
ಸರಿನಾ sir? Thank you, thank you sir.
Thanks.
Thank you.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹಾಗೂ ಚನ್ನಗಿರಿ ತಾಲೂಕಿಂದ 9972699813. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ದಲ್ಲಿ ಸಂಪರ್ಕಿಸಿ. 9972699813. ಇನ್ನೊಂದು ನಂಬರ್ ಹೇಳಿ sir.
9945774346.
Thank you, thank you.
Thanks.
ಈ ಊರಿನ ಗ್ರಾಮಸ್ಥರಿಗೂ, ನಮ್ಮ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಿಗೂ, ಅವ್ರ ಸ್ನೇಹಿತರಿಗೂ ಧನ್ಯವಾದಗಳು. Thank you sir, thank you.